Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದು ಕರುನಾಡಿನ ದಟ್ಟಕಾನನ. ಹುಲಿ ಆನೆಗಳ ತಾಣವಾಗಿರುವಂತಹ ಅದೇ ಕಾಡು ಇದೀಗ ಆದಾಯ ಗಳಿಕೆಯನ್ನು ದಾಖಲೆ ಬರೆದಿದೆ. ಎರಡೇ ವರ್ಷದಲ್ಲಿ Bandipur ಅರಣ್ಯದ ಆದಾಯ ದ್ವಿಗುಣವಾಗಿದೆ.
ಗಂಧದ ಗುಡಿ ಇದು, ಕರುನಾಡಿನ ಹಸಿರ ಸಿರಿ ಇದು. ತನ್ನ ಒಡಲ್ನಲ್ಲಿ ಅತಿ ಹೆಚ್ಚು ಹುಲಿ ಆನೆಗಳನ್ನ ಇಟ್ಕೊಂಡಿರೋ Bandipur ದ ಇದೇ ಕಾನನ ಈಗ ಕಾಸು ಗಳಿಕೆಯಲ್ಲೂ ಮೊದಲ ಸ್ಥಾನಕ್ಕೇರಿದೆ. ಕಾಸು ಗಳಿಕೆಯಲ್ಲಿ ಮೊದಲ ಸ್ಥಾನಕ್ಕೇರಿದ Bandipur. Modi ಎಂಟ್ರಿ ಬಳಿಕ ಪ್ರವಾಸಿಗರ ಸಂಖ್ಯೆ ದ್ವಿಗುಣ, ಆದಾಯವೂ ಡಬಲ್. Chamarajanagar ಜಿಲ್ಲೆಯ Bandipur ಹುಲಿ ಸಂರಕ್ಷಿತ ಅರಣ್ಯ ದಕ್ಷಿಣ ಭಾರತದ ಅತಿ ದೊಡ್ಡ ಸಂರಕ್ಷಿತ ಪ್ರದೇಶ. ಸುಮಾರು 1,024,000 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಿಸ್ತರಿಸಿರೋ Bandipur ಹುಲಿ ಸಂರಕ್ಷಿತ ಅರಣ್ಯ 191ಕ್ಕೂ ಹೆಚ್ಚು ಹುಲಿಗಳು, 1116ಕ್ಕೂ ಹೆಚ್ಚು ಆನೆಗಳು ಸೇರಿದಂತೆ ಚಿರತೆ, ಕರಡಿ, ಜಿಂಕೆ, ಕಾಡೆಮ್ಮೆ ಮೊದಲಾದ ವನ್ಯಜೀವಿಗಳ ಆವಾಸ ಸ್ಥಾನವಾಗಿದೆ. ಇವುಗಳ ವೀಕ್ಷಣೆಗೆ ಅಂತಾನೆ ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರು ಬರ್ತಾರೆ. ಅದರಲ್ಲೂ ಪ್ರಧಾನಿ ಮೋದಿ ಭೇಟಿ ಬಳಿಕ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿಗೆ ಬರೋ ಪ್ರವಾಸಿಗರಿಂದ ಸಫಾರಿ, ಹಸಿರು ಪ್ರವೇಶ ಶುಲ್ಕ ಅಂತ ಫೀ ಇದೆ. ಇದೇ ಆದಾಯ ಈಗ ಹೆಚ್ಚಳವಾಗಿದೆ. 2023-24ನೇ ಸಾಲಿನಲ್ಲಿ 19 ಕೋಟಿ ರೂಪಾಯಿ ಗಳಿಕೆಯಾಗಿದ್ರೆ, 2024-25ನೇ ಸಾಲಿನಲ್ಲಿ 22 ಕೋಟಿ ರೂಪಾಯಿ ಆದಾಯ ಬರೋ ನಿರೀಕ್ಷೆ ಇದೆ.
ಈ ವರ್ಷ ಕಳೆದ ವರ್ಷ ಕಂಪೇರ್ ಮಾಡಿದಾಗ ನಮ್ಗೆ 19 ಕೋಟಿ 23-24 ಸಾಲಿನಲ್ಲಿ ನಮಗೆ ರೆವಿನ್ಯೂ ಬಂತು. ಈ ವರ್ಷ ಜನರಲಿ ಟೂರಿಸಮ್ ಎಲ್ಲ ಕಡೆನೂ ಜಾಸ್ತಿ ಆಗಿದೆ. ಅದೇ ರೀತಿಯಲ್ಲಿ ಅದರಿಂದ ನಮಗೂ ಬೆನಿಫಿಟ್ ಆಗಿದೆ. Bandipur ಟೈಗರ್ ರಿಸರ್ವಲ್ಲಿ ಆಸ್ ಆನ್ ಡೇಟ್ ನಮಗೆ ಅಂದಾಜು ಆಲ್ರೆಡಿ 17-18 ಕ್ರೋರ್ಸ್ ಅಷ್ಟಕ್ಕೆ ರೆವಿನ್ಯೂ ಕಲೆಕ್ಟ್ ಆಗಿದೆ.
ಹೀಗೆ ಬರುವ ಆದಾಯವನ್ನ ಕಾಡಿನ ಉಳಿವಿಗಾಗಿಯೇ ಬಳಸಲಾಗ್ತಿದೆ. ಸಿಬ್ಬಂದಿ ವೇತನ, ವನ್ಯಜೀವಿಗಳ ಆವಾಸ ಸ್ಥಾನ ಅಭಿವೃದ್ಧಿ, ಲಂಟಾನ ಹಾಗೂ ಸೆನ್ನ ಕಳೆಗಿಡ ತೆಗೆಯಲು ಅಗ್ನಿಶಾಮಕ ಉಪಕರಣಗಳಿಗೆ ಬಳಸಿಕೊಳ್ಳಲಾಗ್ತಿದೆ.
ಏನು ಈಕೋ ಟೂರಿಸಮ್ ಮನಿ ನಾವು ಕಲೆಕ್ಟ್ ಮಾಡ್ತೀವಿ, ಅದು ಇನ್ ಟರ್ನ್ ನಮ್ಮ ಕಾಡು ಮ್ಯಾನೇಜ್ಮೆಂಟ್ಗೋಸ್ಕರನೇ ಅದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ. ಸಿಬ್ಬಂದಿಗೆ ಸ್ಯಾಲ್ರಿ ಕೊಡುವುದಾಗಲಿ, ಇದೇ ಅಮೌಂಟಲ್ಲಿ ನಾವು ಲಂಟನ ರಿಮೂವಲ್ ಮತ್ತು ಸೆನ್ನ ರಿಮೂವಲ್, ಕಳೆ ತೆಗೆಯುವುದನ್ನು ನಾವು ಯೂಸ್ ಮಾಡ್ಕೊಂಡಿದ್ದೀವಿ.
ಆನೆ, ಹುಲಿ, ಜಿಂಕೆ, ಚಿರತೆಗಳನ್ನ ನೋಡೋಕೆ ಅಂತ ನಿತ್ಯ ನೂರಾರು ಪ್ರವಾಸಿಗರು ಬರ್ತಾರೆ. ಹೀಗೆ ಬರೋ ಪ್ರವಾಸಿಗರಿಗೆ Bandipur ಅರಣ್ಯ ನಿರಾಸೆ ಮಾಡುವುದಿಲ್ಲ.
Suraj Prasad, TV9, Chamarajanagar.